ಇರಬೇಕು. ಆ ಪೂಜಾರಿನ ಕರೆಸ್ತಾರೆ. ಪೂಜಾರಿನ ಕರೆಸಿ, ನೀನೇನಪ್ಪ ಮತ್ತೆ ಹಿಂಗೆ ಯಾಕೆ ಮಾಡಿದೆ ಅಂತ. ಇಲ್ಲ, ನಾನು ಮಾಡೇ ಇಲ್ಲ ಅಂತ ಒಳಗೆ ಹೇಳ್ತಾನೆ. ರಾಜ ಗೊತ್ತಿರ್ತದೆ ಇವನು ಇಂಥರ ಕೆಲಸ ಮಾಡಲಿಕ್ಕೆ ಶಕ್ಯ ಇಲ್ಲ. ಅದಕ್ಕೆ ಎಲ್ಲರೂ ಅವನಿಗೆಲ್ಲ ಉಗ್ರವಾದ ಶಿಕ್ಷಣೆ, ಮರಣದಂಡನೆ ಕೊಡ್ರಿ ಅಂತೆಲ್ಲ ಹೇಳಿದಾಗ ರಾಜ, ಇಲ್ಲ, ನಾನು ಅವನ ಸ್ವಭಾವವನ್ನು ನೋಡಿದ್ದೇನೆ, ಈ ಥರ ಮಾಡ್ಲಿಕ್ಕೆ ಶಕ್ಯ ಇಲ್ಲ, ಅದಕ್ಕೆ ಏನು ಮಾಡೋಣ, ಅವ್ನಿಗೆ ಶಿಕ್ಷೆ ಕೊಡಬೇಕು ಅಂತಂದ್ರೆ ಅವನ ಬಲಗೈ ಕಟ್ ಮಾಡಿಬಿಡೋಣ ಅಂತ ಕಟ್ ಮಾಡಿಬಿಡ್ತಾನೆ. ಅದೇ ಅವನಿಗೆ ಶಿಕ್ಷೆ ಅಂತ. ಕಟ್ ಮಾಡಿದ ಮೇಲೆ ಅವನಿಗೆ ಸಿಟ್ಟು ಬರ್ತದೆ, ನಾನು ಇಷ್ಟೆಲ್ಲ ಪ್ರಾಮಾಣಿಕವಾಗಿ ಸೇವೆ ಮಾಡೀನಿ, ದೇವ್ರ ಸೇವೆ ಮಾಡೀನಿ, ನನ್ನ ಮ್ಯಾಗ ಹಿಂಗೆ ಅಪವಾದ ಕೊಟ್ಟು ಸುಳ್ಳ ನನ್ನ ಕೈ ಕಳ್ಕೊಂಡಲ್ಲ, ಇದೇನು ಕರ್ಮ ಬೇಡ ಅಂಥೇಳಿ ಅಲ್ಲಿಂದ ಹೋಗಿ ಅಡ್ಡಾಡ್ಕೋತ ಹೋಗ್ತಿರ್ತಾನೆ. ಇದಕ್ಕೆ ಹೆಂಗೆ ಹಿಂಗಾತು, ಇದಕ್ಕೆ ಏನು ಕಾರಣ ಕೇಳ್ಬೇಕಂತ ಹೇಳಿ ಕಾಶಿಗೆ ಬರ್ತಾನೆ. ಕಾಶಿಯೊಳಗೆ ಪಂಡಿತರು ಇರ್ತಾರಲ್ಲ, ಅಲ್ಲಿ ಬಂದು ಕೇಳೋಣ ಇದಕ್ಕೆ ಏನು ಕಾರಣ, ಯಾಕೆ ನಾನು ಏನು ತಪ್ಪು ಮಾಡಿಲ್ಲ, ಯಾಕೆ ನನ್ನ ಕೈ ಕಡಿದ್ರು ಅಂತ ಕೇಳ್ತಾನೆ. ಅಲ್ಲಿ ಜ್ಯೋತಿಷಿ ಮನೆಗೆ ಹೋದ ಕೂಡಲೇ ಜ್ಯೋತಿಷಿ ಮನ್ಯಾಗ ಇರೋದಿಲ್ಲ, ಅವನ ಹೆಂಡ್ತಿ ಇರ್ತಾಳೆ. ಅವನ ಹೆಂಡ್ತಿ ಅವು ಏನು ಅಂತ ಅಂದ್ಕೊಳ್ಳಿ, ಬರ್ರಿ ಎದಕ್ಕೆ ಬಂದಿರಿ? ಇಲ್ಲ, ನಾನು ನಿಮ್ಮ ಗಂಡನ ಭೇಟಿಯಾಗಕ್ಕೆ ಬಂದೀನಿ ಜ್ಯೋತಿಷಿ. ಅವನು ಜಗ್ಗು ಬೈಯಕ್ಕೆ ಹಚ್ಚಿ ಚಾಲು ಮಾಡಿಬಿಡ್ತಾಳೆ ಗಂಡನಿಗೆ. ಅವ ಹಂಗದಾನ ಹಿಂಗದಾನ, ದುಡಿಯಂಗಿಲ್ಲ ಬಿಡಂಗಿಲ್ಲ, ಏನೇನು ಎಲ್ಲ ಅಪಶಬ್ದಗಳೆಲ್ಲ ಅನ್ನಕ್ಕೆ ಚಾಲು ಮಾಡಿಬಿಡ್ತಾಳೆ. ಇವ ಸುಮ್ಮನೆ ಕುತ್ಕೊಂಡು ಕೇಳ್ತಾನೆ. ಮತ್ತೊಂದು ಮುಂದೆ ಸ್ವಲ್ಪ ಹೊತ್ತಿಗೆ ಜ್ಯೋತಿಷಿ ಬರ್ತಾರೆ. ಬಂದ ಕೂಡಲೇ, ನೀವು ಪಂಡಿತರೇ ಯಾಕೆ ಬಂದಿರಿ, ನಮ್ಮ ಮನೆಗೆ ಯಾಕೆ ಬಂದಿರಿ? ಅದಿರಲಿ ಮಾರಾಯ, ಮೊದಲು ನಿನ್ನ ಕತೆ ಹೇಳ, ನೀ ಎಲ್ಲರದು ಜ್ಯೋತಿಷ್ ಹೇಳ್ತೀನಿ, ನಿನ್ನ ಹೆಂಡ್ತಿ ಯಾಕೆ ಹಿಂಗೆ ಬೈತಾಳೆ ನಿನ್ನ? ಅಯ್ಯೋ, ಆಕೆ ನನ್ನ ಹೆಂಡ್ತಿ ಅಲ್ಲ ಮಾರಾಯ, ಅದು ನನ್ನ ಕರ್ಮ, ನನ್ನ ಹಿಂದಿನ ಕರ್ಮ ನನಗೆ ಹಿಂಗೆ ಮಾಡಾಕತ್ತೈತೆ ಅಂತ. ಯಾಕೆ ಏನಾಯಿತು? ಒಂದು ಹಿಂದಿನ ಜನ್ಮದೊಳಗೆ ನಾನು ಕಾಗಿ ಆಗಿದ್ದೆ, ಆಕಿ ಒಂದು ಕುದುರೆಯಾಗಿ ಆಕಿ ಬೆನ್ನ ಮೇಲೆ ಒಂದು ಹುಣ್ಣಾಗಿತ್ತು. ನಾನು ಆ ಮೇಲಿಂದ ನೋಡಿ ಆ ಹುಣ್ಣು ಕುಕ್ಕಬೇಕಂತೇಳಿ ಹೋಗಿ ಕುಕ್ಕಿ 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 ನೋವು ಮಾಡಿದೆ. ನನ್ನ ಚುಂಚು ಅದ್ರಾಗ ಸಿಕ್ಕೊಂಡು ಕೂಡಲೇ ಆಕಿ ನೋವಿಗೆ ಅಯ್ಯೋ ನೋವು ಭಾಳ ಆಯ್ತು, ಅದು ಹೆಂಗೆ ಬೆನ್ನು ಕೆರ್ಕೊಳಕ್ಕಾಗ್ತದೆ, ಅಲ್ಲೇ ನೋಡ್ತದೆ ನೀರಾಗ ಹೋಗ್ಬಿಡ್ತದೆ ಆ ಕುದುರೆ. ನೀರಾಗ ಹೋದ ಕೂಡಲೇ ಅದು ಚುಂಚು ಹೊರಗೆ ಬರಲಾರ್ದ ಅದು ಅದು ಕೂಡ ಸಾಯ್ತು. ಈ ಜನ್ಮದೊಳಗೆ ಆಕೆ ಗಂಡಾಗಿ ಹುಟ್ಟಿನ ನಾನು, ನಾ ಯಾವಾಗ ಅದು ಕುಕ್ಕಿದ್ನಲ್ಲ ಅದ್ರ ಕರ್ಮ ಈಗ ಅನುಭವಿಸಕತ್ತೀನಿ ನಾನು. ಯಾವಾಗ ಇದು ಟೈಮ್ ಮುಗಿತದೆ ಗೊತ್ತಿಲ್ಲ, ಅಲ್ಲಿ ತನಕ ನಾನು ಸುಮ್ಮನೆ ಇರ್ತೀನಿ ಅಂತ. ಹೌದ್ರಿ, ಆಯಿತು ನಿಮ್ಮ ಕತೆ ಆಯಿತು. ನಾನು ಪೂಜಾ ಮಾಡ್ಕೊತಿದ್ದವ, ನನ್ನನ್ನು ಯಾಕೆ ಹಿಂಗಾಯಿತು, ನನ್ನ ಸುಳ್ಳ ಅನವಶ್ಯಕವಾಗಿ ಕೈ ಕಡಿಸ್ಕೊಂಡಲ್ಲ. ಆವಾಗ ಜ್ಯೋತಿಷಿ ಅವನ್ನೆಲ್ಲ ನೋಡಿ ಹೇಳ್ತಾನೆ, ಇಲ್ಲ, ನೀವು ಒಂದು ಜನ್ಮದೊಳಗೆ ಋಷಿಯಾಗಿದ್ರಿ. ಋಷಿಯಾಗಿ ಇರಬೇಕಾದ್ರೆ ಒಂದು ಆಕಳ, ಒಂದು ಒಂದು ಆಕಳ ಹೋಯ್ತು ಮುಂದೆ, ಓಡಿ ಓಡಿ ಹೋಯ್ತು. ಅದನ್ನು ಬೆನ್ನ ಹತ್ತಿ ಒಬ್ಬ ಬ್ಯಾ ಇನ್ನು ಬ್ಯಾಡ್ರಾವ್ ಬಂದ, ಅದನ್ನು ಹೊಡಿಬೇಕಂತ ಹೇಳಿ. ಅದನ್ನು ಬಂದ ಕೂಡಲೇ ನಿಮಗೆ ಕೇಳ್ದವ, ಇಲ್ಲೊಂದು ಆಕಳ ಹೋಯ್ತಲ್ಲ, ಎಲ್ಲಿ ಹೋಯ್ತು ಅಂದ್ಕೊಳ್ಳಿ, ನೀನು ಕೈ ಮಾಡಿ ಇಲ್ಲಿ ಹೋಯ್ತು ನೋಡಂತ ತೋರಿಸಿದ. ಅದಾದಮೇಲೆ ಅವ ಹೋಗಿ ಅದನ್ನು ಹೊಡೆದ. ಅದನ್ನೇನು ಬ ಇದನ್ನು ಮಾಡ್ಬೇಕು ಅನ್ನೋದ್ರೊಳಗನ ಒಂದು ಹುಲಿ ಬಂದು ಆ ಇಬ್ಬರನ್ನೂ ತಿಂದ್ಬಿಡ್ತು. ಯಾರಿಗೆ ಅವ ಹೋಗಿ ಮರ್ಡರ್ ಮಾಡ್ದ, ಕತ್ತು ಹಾಕಿದ, ಅವ ಈ ಜನದೊಳಗೆ ಮತ್ತೆ ಗಂಡ ಹೆಂಡತಿಯಾಗಿ, ಆ ರಾಜ್ಕುಮಾರ ಮತ್ತು ಆಕೆ ಸೊಸೆ ಹೆಂಗೆ ಗಂಡ ಹೆಂಡತಿಯಾಗಿ ಹುಟ್ಟ್ಯಾರ. ಆ ಆಕಳಕ್ಕೆ ನಾವು ಬರ್ಚಿ ಹಾಕಿದ್ದ ಅದೇ ಪ ಅದೇ ಕರ್ಮ ಅವಂಗ ಹೊಳ್ಳಿ ತಟ್ಟಿತು. ಅದಕ್ಕೆ ಆಕಿ ಕಡೆಯಿಂದ ಅವನು ಮರ್ಡರ್ ಆಯಿತು, ಗಂಡನ ಮರ್ಡರ್ ಆಯಿತು. ಬೇಕಂತ ಏನು ಮಾಡಿಲ್ಲ ಆಕೆ. ಅದು ಹೋಗ್ಲಿ ರೀ, ನಾ ಏನು ಮಾಡೀನಿ ಅಲ್ಲೋ, ಇಲ್ಲೈತೆ ನೋಡ ಅಂತ ತೋರಿಸ್ದವನು ನೀನು ಕೈಲಿ, ಮತ್ತು ನೀನು ಭಾಗಿ ಅದ್ರಾಗ. ಅದ್ರ ಫಲವಾಗಿ ಅಂದರೆ ನಮ್ಮ ಪೂರ್ವಜನ್ಮದ ಕರ್ಮಗಳಿಲ್ಲದೆ ನಮಗೇನೂ ಆಗೋದಿಲ್ಲ, ನಮಗೇನೂ ಸಾಧ್ಯ ಆಗೋದಿಲ್ಲ. ಡೆಸ್ಟಿನಿ ಡಿಸೈಡ್ಸ್ ಅವರ್ ಬರ್ತ್ ಅಂತ ಹೇಳ್ತಾರೆ. ಇದು ಈಗ Newton law, law of action and reaction. ನೀವು ಹೇಳ್ತೀರಿ ನಮ್ಮ ಕರ್ಮ, ನಮ್ಮ ಕರ್ಮಗಳೇ ನಮ್ಮ, ನಾವೇನು ಕೆಲಸ ಮಾಡ್ತೇವೆ ಅವು ಕೆಲವೊಂದು ವೇವ್ಸನ್ನು ಕ್ರಿಯೇಟ್ ಮಾಡ್ತವೆ, ಅದರಿಂದ ನಮಗೆ ಒಳ್ಳೆಯದಾಗ್ತದೆ. ಹಾಗೆ ನಮ್ಮ ಪೂರ್ವಜನ್ಮದ ಕರ್ಮ ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ತೇವೆ. ಋಣಾನುಬಂಧ ಅನ್ನುವಂಥ ಮಾತನ್ನು ಹೇಳಬೇಕಾದ್ರೆ ಇದು ಒಂದು ಕಥೆ ನೆನಪು ಬಂತು. ಹಾಗೆ ಬಾಬಾರವರು ಯಾವಾಗಲೂ ಸದ್ಭಾವನೆಯಿಂದ ಇರೋರಿಗೆ ಬಹಳ ಖುಷಿ ಪಡ್ತಿದ್ರು. ಯಾರು ರಾಮನಾಮ ಸ್ಮರಣೆಯನ್ನು ಮಾಡ್ತಿದ್ರು ಅವ್ರಿಗೆ ಬಹಳ ಖುಷಿ, ಅದರಿಂದನೇ ಚಲೋ ಆಗ್ತಿತ್ತು ಅವ್ರಿಗೆ. ನೀವು ಏನು ಬೇಕು ಅದನ್ನು ಬಾಬಾರವರು ಅನುಕೂಲ ಮಾಡಿ ಕೊಡ್ತಿದ್ರು. ಒಂಥರ ಹೇ ಒಂದು ಸತಿ ಹೇಳ್ತಾರೆ ಇವರು ಹೇಮಾಡ್ ಪಂತರು, ನಾನು ನಾಳೆ ಗುರುವಾರ ಐತಿ, ನಾನು ರಾಮ್ ನಾಮ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅನ್ಕೋತ ನಾನು ಹೇಳ್ಬೇಕಂತ ಅಂದ್ಕೊಳ್ಳಿ, ಆಟೋಮೆಟಿಕ್ಲಿ ಅವ್ರ ಬಾಯಿಂದ ಅದು ಬರ್ತದೆ. ನೋಡಿ, ರಾಮ ಅನ್ನೋದು ಅಕ್ಷರ ಹೇಗಿದೆ ಅಂದರೆ, ರಾ ಅಂದರೆ ಅಗ್ನಿ ಬೀಜ ಅಕ್ಷರ, ಮ ಅಂದರೆ ಅಮೃತ ಬೀಜ ಅಕ್ಷರ. ಅಗ್ನಿ ಮತ್ತು ಅಮೃತ ಎರಡೂ ರಾಮನಾಮ ತತ್ವ ಬಹಳ ಮಹತ್ವದ್ದಿದೆ. ನಿಮ್ಗೆ ಲಾಸ್ಟ್ ಟೈಮ್ ಹೇಳ್ಬೇಕಾದ್ರೆ ನಾನು ಹೇಳಿದ್ದೆ, ಈ ಬ್ರಿಡ್ಜ್ ಕಟ್ಟುವ ಪ್ರಸಂಗ ಬಂದ ಹೊತ್ನ್ಯಾಗ ಮತ್ತು ಕಲ್ಲಿಲ್ಲ, ನೀರೊಳಗೆ ಹೆಂಗೆ ಕಟ್ಟಬೇಕು ಅಂತಂದಾಗ ಅಲ್ಲಿ ನಲ ಮತ್ತು ನೀಲ ಅಂತಿರ್ತಾರೆ. ಅವ್ರಿಗೆ ಹೇ ಅವ್ರ ಕಡೆಯಿಂದ ಹೇಳಿದ್ರೆ ಆಗ್ತೈತಿ. ಅವ್ರು ಬಂದು ಏನು ಮಾಡ್ತಾರೆ, ಶ್ರೀರಾಮ್ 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 ಅಂತ ಎಲ್ಲ ಕಲ್ ಮ್ಯಾಗ ಬರ್ಕೊಂತ ಹೋಗ್ತಾರೆ. ಆ ಕಲ್ಲನ್ನು ಅವರು ಎಲ್ಲ ಕಪಿಗಳು ಒಕ್ಕೊಂತ ಹೋದಾಗ ಕಲ್ಲು ತೇಲ್ತಾವೆ. ನೀವು ಇನ್ನೂ ನೋಡ್ಬೋದು ಅವನ್ನ. ರಾಮೇಶ್ವರಂಗೆ ಹೋದ್ರೆ ಇನ್ನೂ ತೋರಿಸ್ತಾರೆ ನಿಮ್ಗೆ ಅಂಥ ಕಲ್ಲು ಅದಾವಲ್ಲಿ. ಮತ್ತು ಆ ರಾಮ ಸೇತು ಬ್ರಿಡ್ಜ್ ಕೂಡ ನಿಮ್ಗೆ ಕಾಣ್ತದೆ, ಟೆಲಿಸ್ಕೋಪಲ್ಲಿ ತೋರ್ಕ ತೋರಿಸ್ತಾರೆ. ಅದನ್ನು ಕಟ್ತಾನೆ. ಅಂದರೆ ರಾಮನ ಮಹತ್ವ, ರಾಮನ ನಾಮದ ಮಹತ್ವ. ರಾಮ ಬಂದು ನೋಡ್ತಾನೆ, ಏನಿದು ನನ್ನ ಹೆಸರು ಬರೆದು ಒಲಿ ಅಲ್ಲಿ ಇದನ್ನು ಮಾಡ್ತಾರೆ, ಬ್ರಿಡ್ಜ್ ಆಗ್ಬಿಟ್ಟಿದೆ, ಅವು ತೇಲ್ತಾವೆ, ಕಲ್ಲು ಯಾಕೆ ಮುಣಗಲ್ಲ? ಇವರು ಮೂರನೇದವ್ರು ನನ್ನ ಹೆಸರು ಬರೆದು ಕಲ್ಲು ತೇಲಿಸ್ತಾರಂದ್ರೆ ನಾನು ನೋಡೋಣ ತಡಿ ಅಂತೇಳಿ ಇವ ಟೆಸ್ಟ್ ಮಾಡೋಕೆ, ಇವನು ರಾಮ ನನ್ನ ಹೆಸರು ಬರೀತೀನಿ ತಡಿ ಅಂಥೇಳಿ ರಾಮ ಜೈ ಶ್ರೀರಾಮ ಅಂತ ಬರೆದು ಕಲ್ಲು ಒಗಿತಾನೆ ನೀರೊಳಗೆ. ಆ ಕಲ್ಲು ತೇಲೋದಿಲ್ಲ, ಮುಳುಗಿ ಹೋಗ್ತಾರೆ. ಅವಾಗ ಕೇಳ್ತಾರೆ, ಯಾಕೆ ನೀವು